ಕೆಲವು ಸಲ ಎಷ್ಟೇ ಜಾಗೃತಿ ಆಗಿದ್ರೂ ಈ ಥರನೂ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ ನೋಡಿ. ಈ ಲಾರಿ ಇದೆಯಲ್ಲ ಲೆಫ್ಟ್ ಸೈಡು ಟಿಪ್ಪರ್ ಲಾರಿ, ಒಂದು ಟಿಪ್ಪರ್ ಲಾರಿ ಏನು ಮಾಡ್ತು, ಮೇನ್ ರೋಡ್ಗೆ ಬಂದು ಲೆಫ್ಟ್ ಟರ್ನ್ ಮಾಡ್ತು ಮೈಸೂರು ರೋಡಲ್ಲಿ ಕುಂಬಳಗೂಡ್ ಹತ್ರ. ಈ ಸ್ಟ್ರೈಟ್ ಹೋಗ್ಬೇಕಾದ್ರೆ ನೋಡಿ ಸ್ಪೀಡಾಗಿ ಹೋಗ್ತಾರೆ, ಇಲ್ಲಿಂದ ಮೈನ್ ರೋಡ್ ಸಿಕ್ತಲ್ಲ ಅಂತ ಹೇಳಿ ಸ್ಪೀಡಾಗಿ ಒಂದು ಸ್ವಲ್ಪ ಪಿಕಪ್ ಇಟ್ಟು ಹೋಗ್ತಾರೆ. ಆದರೆ ಅಲ್ಲಿ ರಾಮೋಹಳ್ಳಿಗೆ ಟರ್ನ್ ಮಾಡ್ತೀವಲ್ಲ ಯೂ ಟರ್ನು, ಅಲ್ಲಿ ಒಂದು ಗಾಡಿ ಬರುತ್ತೆ. ಆ ಗಾಡಿ ಬಂದಾಗ ಈ ವ್ಯಕ್ತಿಗೆ ಅವಾಯ್ಡ್ ಮಾಡೋಕ್ಕಾಗ್ದಿರ, ಹಂಗಂದ್ರೆ ಬ್ರೇಕ್ ಹೊಡೆದು ಅವಾಯ್ಡ್ ಮಾಡೋಕ್ಕಾಗ್ದಿರ ಎಷ್ಟು ಸ್ಪೀಡಾಗಿ ಹೋಗಿ ಅವ್ರ ಗಾಡಿ ಹತ್ರ ನಿಂತ್ಕೊಳ್ಳುತ್ತೆ ಅಂತ ಅಂದ್ರೆ ನೋಡಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಅಲ್ಲೊಂದು ಗಾಡಿ ರೈಟಿಗೆ ಬರ್ತಾ ಇದೆ ನೋಡಿ, ಇವರು ಸೀದಾ ರೈಟ್ಗೆ ಅವಾಯ್ಡ್ ಮಾಡಕ್ ಹೋಗ್ಬಿಟ್ರು. ಹಂಗಂದ್ರೆ ಗಾಡಿನೇ ಸ್ಟಾಪ್ ಆಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಅದು ಚಿಂದಿ ಚಿತ್ರಾನ್ನ ಆಗ್ತಾ ಇತ್ತು. ಯಾಕಂದ್ರೆ ಪಿಲ್ಲರ್ ಬೇರೆ ಇತ್ತು. ಆ ವ್ಯಕ್ತಿ ಕೈ ಬೇರೆ ತೋರ್ಸಿದ್ರು ನಿಲ್ಸಿ ನಿಲ್ಸಿ ಅಂತ, ಆದ್ರೂ ನಿಲ್ಸಕ್ಕಾಗಿಲ್ಲ. ಇಲ್ಲ ಡ್ರೈವರ್ದೇ ಫಾಲ್ಟೋ ಇಲ್ಲ ಗಾಡಿ ಬ್ರೇಕ್ ಹಿಡಿಲಿಲ್ವೋ, ಇವ್ರು ಬ್ರೇಕ್ ಹಿಡ್ದಾಗಲೂ ಗೊತ್ತಿಲ್ಲ. ಆದ್ರೆ ಯಾರು ಇಷ್ಟು ಸ್ಪೀಡಾಗಿ ಓಡಿಸ್ಬೇಡಿ. ಅದಕ್ಕೆ ಎಷ್ಟೋ ಸಲ ಹೇಳ್ತೀನಿ, ಡ್ರೈವಿಂಗ್ ಮಾಡ್ಬೇಕಾದ್ರೆ ಫೋನ್ಗಳನ್ನ ಬಳಸಬೇಡಿ ಅಂತ. ಆಕ್ಸಿಡೆಂಟ್ ಆಗೋದು ಒಂದು ಸೆಕೆಂಡ್ ಅಷ್ಟೇ, ಆದರೆ ಅದನ್ನು ಜೀವನ ಪೂರ್ತಿ ಅನುಭವಿಸ್ಬೇಕಾಗತ್ತೆ. ಏನಾದರೂ ಈ ಲಾರಿ ಹೋಗಿ ಗುದ್ದಿದ್ರೆ ಆ ಡ್ರೈವರ್ ಪಾಪ ಗಾಡಿ ಒಳಗಿರೋರು ಸ್ಪಾಟ್ ಔಟ್ ಆಗಬೇಕಾಗಿತ್ತು. ಯಾಕಂದರೆ ಕಂಬ ಬೇರೆ ಇತ್ತಲ್ವಾ, ಹೋಗಿ ಕ್ಲೀನಾಗಿ ಅಂಟ್ಕೊಂಡ್ಬಿಡ್ತಿತ್ತು ಕಂಬಕ್ಕೆ ಅಲ್ವಾ.